ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ನನ್ನ ಫೇವ್ರೆಟ್ ರೆಸಿಪಿಯನ್ನು ಪ್ರಿಪೇರ್ ಮಾಡ್ತಾ ಇದ್ದೇನೆ. ಇದು ನಂದು ಫೇವ್ರೆಟ್ ರೆಸಿಪಿ ಮಾತ್ರ ಅಲ್ಲ, ತುಂಬ ಜನರ ಫೇವ್ರೆಟ್ ರೆಸಿಪಿ. ಹಾಗೆಯೇ ಇದು ಬಂದ್ಬಿಟ್ಟು ಚಪಾತಿ, ಪೂರಿ, ಪರೋಟ, ಗೀ ರೈಸ್ ಇದ್ರೆ ಅಂತೂ ವಾವ್, ಸೂಪರ್ ಆಗಿರ್ತದೆ. ಹಾಗಾದರೆ ನಿಮಗೆ ಗೊತ್ತಾಗಿರ್ಬೋದು ಯಾವುದ್ರ ಬಗ್ಗೆ ನಾನು ಮಾತಾಡ್ತಿದ್ದೇನೆ ಅಂತ. Veg kurma guys. ಹೌದು, veg kurma ಬಂದ್ಬಿಟ್ಟು ಎಲ್ಲ ತರಹದ ತಿಂಡಿಗಳಿಗೆ, ಗೀ ರೈಸ್ಗೆ ಸೂಪರ್ ಆದ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಇದನ್ನು ನಾನು ನಿಮಗೆ ನಾವು ಹೇಗೆ ಮಾಡ್ತೇವೆ ಅಂತ ತಿಳಿಸಿಕೊಡ್ತಾ ಇದ್ದೇವೆ. ತುಂಬಾ ಸಿಂಪಲ್ ಆಗಿ ನಾನು ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತೇನೆ. ಸೊ ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾರು ನನ್ನ ವಿಡಿಯೋನ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರು ಬೇಗ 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 ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ.
ಇವತ್ತು ನಾವು ತುಂಬಾ ಟೇಸ್ಟಿ ಮತ್ತು ತುಂಬ ಹೆಲ್ದಿ ಆಗಿರುವ ವೆಜಿಟೇಬಲ್ ಕುರ್ಮ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ತಗೊಂಡು ಅದಕ್ಕೆ ನಾನು ಎರಡು ಇಂಚಾಗುವಷ್ಟು ಚಕ್ಕೆ, ಮೂರು ಲವಂಗ, ಒಂದು ಏಲಕ್ಕಿ ಹಾಗೂ ಒಂದು ಮಧ್ಯಮ ಗಾತ್ರದ ಈರುಳ್ಳಿ, ಒಂದು ಇಂಚಾಗುವಷ್ಟು ಶುಂಠಿ, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಏಳು ಕಾಯಿಮೆಣಸು, ಹತ್ತು ಗೋಡಂಬಿ ಬೀಜಗಳು, ಅರ್ಧ ಸ್ಪೂನ್ ಗಸಗಸೆ, ಅರ್ಧ ಸ್ಪೂನ್ ಕಾಳುಮೆಣಸು, ಒಂದು ಸ್ಪೂನ್ ಸೋಂಪು ಹಾಕಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನಾನು ಫ್ರೈ ಮಾಡ್ತೇನೆ. ನೋಡಿ, ಇಷ್ಟಾದರೆ ಸಾಕು. ಇನ್ನು ನಾನು ಇದಕ್ಕೆ ಒಂದು ಮಧ್ಯಮ ಗಾತ್ರದ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿದ ನಂತರ ಒಂದು ಅರ್ಧ ಸ್ಪೂನ್ನಷ್ಟು ಅರಶಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಇದೊಂದು ಎರಡು ನಿಮಿಷ ಫ್ರೈ ಆದರೆ ಸಾಕು. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಗ್ಯಾಸನ್ನು ಆಫ್ ಮಾಡಿ. ನಂತರ ಇದನ್ನು ಮಿಕ್ಸಿಗೆ ಹಾಕುವಾಗ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತೊಂದು ಕಾಲು ಕಪ್ ಆಗುವಷ್ಟು ಪುದೀನವನ್ನು ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಗ್ರೈಂಡ್ ಮಾಡ್ತೇನೆ. ಚೆನ್ನಾಗಿ ಒಂದು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೇನೆ. ನಂತರ ನಾನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡ್ತೇನೆ ತರಕಾರಿಯನ್ನು, ಆಗ ಬೇಗ ಆಗ್ತದೆ ಅದಕ್ಕೋಸ್ಕರ. ಸೊ ನಾನೀಗ ಒಂದು ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರ್ ಬಿಸಿ ಆದ ನಂತರ ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ತೆಂಗಿನೆಣ್ಣೆಯಲ್ಲಿ ಚೆನ್ನಾಗಿ ಬರ್ತದೆ, ಹಾಗಾಗಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಅದಕ್ಕೇ ಒಂದು ಸಣ್ಣ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ದೇನೆ. ಯಾಕಂದರೆ ತುಂಬ ಈರುಳ್ಳಿ ಹಾಕಿದರೆ ಸಿಹಿ ಆಗ್ತದೆ ಪದಾರ್ಥ, ತುಂಬ ಸಿಹಿ ಸಿಹಿ ಅನ್ನಿಸ್ತದೆ, ಅದಕ್ಕೋಸ್ಕರ. ಅದಾದ ನಂತರ ನಾನು ಪಲಾವ್ ಎಲೆ ಹಾಕಿದ್ದೇನೆ, ಗರಂ ಮಸಾಲೆ ಎಲೆ ಕೂಡ ಹೇಳ್ತೇವೆ ಇದಕ್ಕೆ. ಸೊ ಒಂದು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನೀವು ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ. ಒಂದು ಸ್ಪೂನ್ ಹಾಕಿದರೆ ಸಾಕಾಗ್ತದೆ, ಯಾಕಂದರೆ ನಾವು ಮಸಾಲಕ್ಕೆ ಕೂಡ ಜಿಂಜರ್ ಗಾರ್ಲಿಕ್ಕನ್ನು ಆ್ಯಡ್ ಮಾಡಿದ್ದೇವೆ, ಅದಕ್ಕೋಸ್ಕರ.
ಸೊ ಇದೊಂದು ಚೆನ್ನಾಗಿ ಕೂಡಿಕೊಂಡಾದ ನಂತರ ಶುಂಠಿ ಬೆಳ್ಳುಳ್ಳಿಯ ಸ್ವಲ್ಪ ಹಸಿ ಸ್ಮೆಲ್ ಹೋದ ನಂತರ ನಾನಿದಕ್ಕೆ ಒಂದು ಹಣ್ಣಾದ ಟೊಮೆಟೊವನ್ನು ತಗೊಂಡಿದ್ದೇನೆ. ಇದು ಸ್ವಲ್ಪ ಹುಳಿಯಾಗಿ ಉಂಟು. ಸೊ ಚೆನ್ನಾಗಿ ಹಣ್ಣಾಗಿರುವ ಟೊಮೆಟೊವನ್ನು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿ ಹಾಕಬೇಕು. ಸೊ ಇದು ಸ್ವಲ್ಪ ಸಾಫ್ಟ್ ಆಗಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಒಮ್ಮೆ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿ ನೋಡಿ, ಇಷ್ಟಾದರೆ ಸಾಕಾಗ್ತದೆ. ಇದು ಸಾಫ್ಟ್ ಆಗಿದೆ ಈಗ. ನಂತರ ಇದಕ್ಕೆ ನಾವು ತರಕಾರಿಗಳನ್ನು ಆ್ಯಡ್ ಮಾಡುವ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು, ಒಂದು ಸಣ್ಣ ಕಪ್ ಆಗುವಷ್ಟು ಬಟಾಣಿಯನ್ನು ತಗೊಂಡಿದ್ದೇನೆ. ಇದು ನೆನೆಸಿಟ್ಟ ಬಟಾಣಿ. ಹಾಗೆಯೇ ಒಂದು ಕಪ್ಪು ಆಲೂಗಡ್ಡೆಯನ್ನು ಕೂಡ ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ. ಮತ್ತು ಒಂದು ಕ್ಯಾರೆಟ್ ಒಂದು ದೊಡ್ಡ ಕಪ್, ಒಂದು ಒಂದೂವರೆ ಕಪ್ಪಷ್ಟು ತಗೊಂಡಿದ್ದೇನೆ. ಹಾಗೆಯೇ ಬೀನ್ಸ್ ಕೂಡ ನಾನು ಒಂದು ಒಂದೂವರೆ ಕಪ್ ಆಗುವಷ್ಟು ತಗೊಂಡಿದ್ದೇನೆ. ನೀವು ಎಷ್ಟು ಬೇಕಾದ್ರೂ ತರಕಾರಿ ಯೂಸ್ ಮಾಡ್ಬೋದು, ಅಂದರೆ ಬೇರೆ ಬೇರೆ ತರಕಾರಿ ಯೂಸ್ ಮಾಡ್ಬೋದು. ನಾನು ಇಷ್ಟನ್ನು ಯೂಸ್ ಮಾಡ್ತಾ ಇದ್ದೇನೆ ಈಗ. ಸೊ ಒಮ್ಮೆ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಎಲ್ಲ ತರಕಾರಿಗಳನ್ನು ನಾನು ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ. ಯಾವ ಶೇಪಲ್ಲಿ ಕೂಡ ಪೀಸ್ ಮಾಡ್ಬೋದು, ಯಾಕಂದರೆ ಕುಕ್ಕರಲ್ಲಿ ಇಡೋದ್ರಿಂದ ಚೆನ್ನಾಗಿ ಬೇಯ್ತದೆ. ಸೊ ಒಮ್ಮೆ ಚೆನ್ನಾಗಿ ಎಣ್ಣೆಯಲ್ಲಿ ಇದು ಫ್ರೈ ಆದ ನಂತರ ಒಂದು ಎರಡು ನಿಮಿಷ ಇದು ಹೀಗೇ ಫ್ರೈ ಮಾಡಲಿ. ನಂತರ ಈ ತರಕಾರಿಗಳನ್ನೆಲ್ಲ ಬೇಯಿಸಲಿಕ್ಕೆ ನಾನು ಬೇರೆಯೇ ನೀರನ್ನು ಹಾಕ್ತಾ ಇಲ್ಲ. ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದೇವಲ್ಲ, ನಂತರ ಆ ಪೇಸ್ಟನ್ನು ತೆಗೆದ ನಂತರ ಅದಕ್ಕೆ ನೀರು ಹಾಕ್ತೇವಲ್ಲ, ಸೊ ಅದೇ ನೀರನ್ನು ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಆಗ ಟೇಸ್ಟ್ ಇನ್ನೂ ಕೂಡ ಜಾಸ್ತಿ ಹೆಚ್ಚಾಗ್ತದೆ, ಅದಕ್ಕೋಸ್ಕರ. ಸೊ ಆ ನೀರನ್ನು ಹಾಕಿ, ಅಂದರೆ ಇದು ತರಕಾರಿಗಳು ಮುಳುಗುವಷ್ಟು ನೀರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಂತರ ಒಂದು ಸಣ್ಣ ಪೀಸ್ ಅಷ್ಟು ಪೀಸಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಬೆಲ್ಲದ ಬದಲು ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ಆದರೆ ಬೆಲ್ಲ ಹಾಕಿದರೆ ಇನ್ನೂ ಕೂಡ ರುಚಿ ಚೆನ್ನಾಗಿ ಬರ್ತದೆ. ಸೊ ಇಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಈ ಮಿಶ್ರಣ ಇರುವಾಗ ಚೆನ್ನಾಗಿ ಬರ್ತದೆ ಈ ಪದಾರ್ಥ. ಮತ್ತು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಎರಡರಿಂದ ಮೂರು ಸೀಟಿ ಬರಲಿಕ್ಕೆ ಬಿಡಬೇಕು. ಸೊ ಇದು ತುಂಬಾ ಕ್ವಿಕ್ಕಾಗಿ ಆಗ್ತದೆ ನೋಡಿ. ಸೊ ಈಗ ಸೀಟಿ ಬಂದ ನಂತರ ಚೆನ್ನಾಗಿ ಬೆಂದಿದೆ ತರಕಾರಿಗಳೆಲ್ಲ. ಈ ಟೈಮಲ್ಲಿ ನಾವು ಪೇಸ್ಟ್ ಮಾಡಿರ್ತೇವಲ್ಲ ಅದನ್ನು ಹಾಕ್ಕೊಳ್ಬೇಕು. ಒಮ್ಮೆ ಈ ಪೇಸ್ಟನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ನಾವೇನು ಪೇಸ್ಟ್ ಮಾಡಿರ್ತೇವೆ ಅದನ್ನು ನೋಡುವಾಗನೇ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಬರ್ತದೆ ಇದು ಅಂತ. ಸೊ ನಿಮಗೆ ಜಾಸ್ತಿ ಗ್ರೀನ್ ಕಲರ್ ಬೇಡ, ವೈಟ್ ಕಲರಾಗಿ ಕರಿಬೇಕು ಅಂತ ಇದ್ದರೆ ಪುದೀನ ನೀವು ಸ್ಕಿಪ್ ಮಾಡ್ಬೋದು. ಆದರೆ ಪುದೀನ ಹಾಕಿದರೆ ಇನ್ನೂ ಚೆನ್ನಾಗಿ ಬರ್ತದೆ. ಗ್ರೀನ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತದೆ, ಮಕ್ಕಳಿಗೆ ಕೂಡ ಇದು ತುಂಬ ಇಷ್ಟ ಆಗ್ತದೆ. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಮತ್ತೊಂದು ವಿಷಯ ಏನಂದರೆ, ನಾವಿದಕ್ಕೆ ಕ್ಯಾಶ್ಯೂ ಹಾಕಿರೋದ್ರಿಂದ ಇದು ತುಂಬ ತಿಕ್ಕಾಗ್ತದೆ ಗ್ರೇವಿ. ನೀರು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ತೆಳ್ಳಗೆನೇ ಇದ್ದರೆ ಈಗ ಇದು ತಣ್ಣಗಾದ ನಂತರ ಸ್ವಲ್ಪ ತಿಕ್ಕಾಗಿ ಬರ್ತದೆ. ಈಗ ನಾನು ಎಷ್ಟು ನೀರು ಹಾಕಿದ್ದೇನೆ ನೋಡಿ, ಅಷ್ಟು ಸಾಕಾಗ್ತದೆ. ಆದರೆ ಉಪ್ಪು ಸ್ವಲ್ಪ ನೋಡಿಬಿಟ್ಟು ಹಾಕಿ, ಯಾಕಂದರೆ ನೀರು ಆ್ಯಡ್ ಮಾಡಿರೋದ್ರಿಂದ ಉಪ್ಪು ಬೇಕಾಗ್ತದೆ. ನಾನೀಗ ಅದಕ್ಕೆ ಬಿರಿಯಾನಿ ಎಲೆ ಅಂತ ಹೇಳ್ತಾರೆ ನೋಡಿ, ಆ ಹುಲ್ಲು ಥರ ಬರ್ತದೆ, ಆ ಎಲೆಯನ್ನು ಹಾಕಿದ್ದೇನೆ. ಇದು ಯಾಕಂದರೆ ಒಳ್ಳೆ ಘಮ ಬರ್ತದೆ ಅದಕ್ಕೋಸ್ಕರ. ಸೊ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಆದರೆ ನಾವು ಯಾವಾಗಲೂ ಇದು ಮಾಡುವಾಗ ಗ್ರೇವಿ ಆ ಎಲೆಗಳನ್ನು ಹಾಕ್ತೇವೆ, ತುಂಬ ಚೆನ್ನಾಗಿ ಬರ್ತದೆ. ಇನ್ನು ಆಲ್ಮೋಸ್ಟ್ ಆಯಿತು ಇದು. ಸೊ ಇದೊಂದು ಚೆನ್ನಾಗಿ ಒಮ್ಮೆ ಕುದಿ ಬಂದರೆ ನಮ್ಮ Veg kurma ready ಆಗ್ತದೆ. ಸೊ ಇದು ತುಂಬಾ ಹೆಲ್ದಿ ಅಂತ ಸಹ ಹೇಳ್ಬೋದು. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಇದನ್ನು. ಮತ್ತು ಗೀ ರೈಸ್ಗಂತೂ ನಾನು ಹೇಳಿದಾಗೆ ಸಖತ್ತಾಗಿರ್ತದೆ. ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಸೊ ಕಮೆಂಟಲ್ಲಿ ತಿಳಿಸಿ ನೀವು ಕೂಡ ಮನೆಯಲ್ಲಿ ಹೇಗೆ ಟ್ರೈ ಮಾಡಿದಿರಿ ಇದನ್ನು, ಯಾವ ಥರ ಬಂದಿದೆ ಅಂತ. ಸೊ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ತುಂಬಾ ಕಲರ್ಫುಲ್ಲಾಗಿ ಬಂದಿದೆ. ಆ ಕ್ಯಾರೆಟ್ ಎಲ್ಲ ಎಷ್ಟು ಹೆಲ್ದಿ ಅಂತ ನಿಮಗೆಲ್ಲ ಗೊತ್ತುಂಟು. ಸೊ ಮಕ್ಕಳು ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ಪೂರಿ, ಚಪಾತಿ, ಪರೋಟ ಎಲ್ಲಕ್ಕೂ ಸಖತ್ತಾಗಿರ್ತದೆ. ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹೀಗೇ ನನ್ನ ಚಾನಲ್ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ.
Thank you so much friends.